ಗರ್ಭಧರಿಸಿದ ಹಾಗೂ ಕರು ಹಾಕಿದ ಬಳಿಕ ಹಸುಗಳು ತಮ್ಮ ಕಾಲಿನ ಸ್ವಾಧೀನ ಕಳ್ಕೊಂಡು ಬಳಿಕ ನರಳುತ್ತಾ ಸಾವನ್ನಪ್ಪುತ್ತಿರುವ ಸರಣಿ ಪ್ರಕರಣಗಳು ಜಿಲ್ಲೆಯ ಕೆಲವೆಡೆ ನಡೀತಾ ಇದ್ದು, ಪಶು ಸಂಗೋಪನಾ ಇಲಾಖೆ ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಜಿಲ್ಲೆಯ ನೊಂದ ರೈತರು ಒತ್ತಾಯಿಸಿದ್ದಾರೆ. ಈ ಕುರಿತು ಕೊಡಗು ಚಾನೆಲ್ನೊಂದಿಗೆ ಮಾತನಾಡಿದ ಜಿಲ್ಲೆಯ ಕೃಷಿಕ ಸೂದನ ಈರಪ್ಪ, ಕಳೆದ ಒಂದು ವರ್ಷದಿಂದಲೂ ಜಿಲ್ಲೆಯ ಬಹುತೇಕ ಕಡೆಗಳಲ್ಲಿ ಸಿಂಧಿ ತಳಿಯ ಹಸುಗಳಿಗೆ ಈ ರೀತಿಯ ರೋಗ ಬಾಧಿಸ್ತಾ ಇದ್ದು, ಗರ್ಭಧರಿಸಿದ ಬಳಿಕ ಅಥವಾ ಕರು ಹಾಕಿದ ನಂತರದಲ್ಲಿ ಕಾಲಿನ ಸ್ವಾಧೀನ ಕಳ್ಕೊಂಡು ನಿತ್ರಾಣವಾಗ್ತಾ ಇವೆ ಮತ್ತು ಕ್ರಮೇಣ ನರಳಿ ಸಾವನ್ನಪ್ಪುತ್ತಿವೆ. ಈ ಬಗ್ಗೆ ಪಶು ಇಲಾಖೆಯ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು. ಅಲ್ಲದೆ ಜಿಲ್ಲೆಯ ಪಶು ಇಲಾಖೆಯಲ್ಲಿ ಸಿಬ್ಬಂದಿಗಳ ಕೊರತೆ ಇರುವುದರಿಂದ ಶಾಸಕರು ಈ ಬಗ್ಗೆ ಗಮನಹರಿಸಿ ಸಮಸ್ಯೆಯನ್ನು ಪರಿಹರಿಸಲು ಪ್ರಯತ್ನಿಸುವಂತೆ ಮನವಿ ಮಾಡಿದ್ದಾರೆ.
ನಾನು ಪಾಲೂರು ಗ್ರಾಮದ ನಿವಾಸಿ, ಒಬ್ಬ ಸಾಮಾನ್ಯ ರೈತ. ನನ್ನ ಹೆಸರು ಸೂದನ ಎಸ್ ಈರಪ್ಪ, ಮಡಿಕೇರಿ ತಾಲೂಕು. ನಾನು ಭಾಳ ವರ್ಷದಿಂದ ಗೋವುಗಳನ್ನ ಸಾಕ್ತಾ ಇದ್ದೇನೆ, ತಂದೆ ಕಾಲದಿಂದ ಅಷ್ಟೇ. ನಾನು ಗೋವು ಪ್ರಿಯ. ಭಾಳ ವರ್ಷ, ಆರು ತಿಂಗಳ ಹಿಂದೆ ನನ್ನೊಂದು ಗರ್ಭಧರಿಸಿದ ಹಸು ಇತ್ತು. ನಾನು ಕ್ರಾಸ್ ಇಂಜೆಕ್ಷನ್ ಮಾಡಿಸಿ ಕ್ರಾಸ್ ಮಾಡಿಸಿದ್ದು. ಅದು ಏನಾಯ್ತು ಅಂತ ಹೇಳಿದರೆ, ಕಳೆದ ಅಕ್ಟೋಬರ್ ತಿಂಗಳಲ್ಲಿ ಇನ್ನೇನು ಕರು ಹಾಕಬೇಕು, ಕರು ಹಾಕುವ ಸಂದರ್ಭದಲ್ಲಿ ಅದಕ್ಕೆ ಕರು ಹಾಕಲಿಕ್ಕೆ ಆಗಲಿಲ್ಲ. ನಾನು ನಾಪೋಕ್ಲುವಿಂದ ಸಿಬ್ಬಂದಿಗಳನ್ನ ಕರೆಸಿದ್ದೆ. ಅವರು ಕರು ಕರು ತೆಗಿಬೇಕಾದಷ್ಟರಲ್ಲಿ ಕರು ಸತ್ತೋಯಿತು. ಆದರೆ ಹಸುವಿನ ಎರಡು ಕಾಲುಗಳು ಬಲ ಇಲ್ಲದೆ ಹಸು ಅಲ್ಲೇ ಬಿದ್ದೋಯಿತು. ಮತ್ತು ನಂತರ ನಾನು ಮರುದಿವಸ ಡಾಕ್ಟ್ರನ್ನ ವೈದ್ಯರನ್ನ ಸಂಪರ್ಕಿಸಿ ಮಾಡುವಾಗ ಹೇಳಿದರು, ಕ್ಯಾಲ್ಸಿಯಂ ಕೊರತೆ ಉಂಟು ಹೇಳಿ ಹೀಗೆ ಮಾಡಿದರು. ಹೀಗೆ ನಾನು ಹದಿನೈದು ದಿವಸಗಳ ಕಾಲ ಭಾಳ ಕಷ್ಟಪಟ್ಟು ಹಸುವನ್ನು ನೋಡಿದೆ. ಕೊನೆಗೆ ಅದು ಸತ್ತೋಯಿತು. ಈ ಕೊಡಗಿನಲ್ಲಿ ನನಗೆ ಗೊತ್ತಿಲ್ಲ ಗೊತ್ತಿದ್ದಾಗೆ ಆವಂದೂರು, ಚೇರಂಬಾಣೆ ಮುಂತಾದ ಕಡೆಯಲ್ಲಿ ಇದೇ ರೀತಿಯಲ್ಲಿ ಒಂದು ಗರ್ಭ ಧರಿಸಿದ ಇಲ್ಲ ಕರು ಹಾಕುವ ಸಂದರ್ಭದಲ್ಲಿ ಹಸುಗಳು ಹೀಗೆ ಆಗುವ, ಅದು ವೈದ್ಯರಿಂದ ಇಂಜೆಕ್ಷನ್ ಕೊಟ್ಟ ಕರುಗಳೇ ಹಸುಗಳೇ ಹೀಗೆ ಆಗೋದು. ನಾಡು ಹಸುಗೆ ಏನಾಗ್ತಾ ಇಲ್ಲ. ಹೀಗೆ ಆಗ್ತಾ ಆಗಿ ಎರಡು ಮೂರು ಹಸು, ನಾಲ್ಕೈದು ಹಸು ಸತ್ತೋಯ್ತು. ಈಗ ನನ್ನ ಪಕ್ಕದ ಮನೆಯವರು ಒಬ್ಬರು ನಮ್ಮ ಒಂದು ಹಸು ಇದೆ, ಅದು ಭಾಳ ಒಳ್ಳೆಯ ಹಸು. ಅದು ಅಷ್ಟೇ, ಈಗ ಏಳು ತಿಂಗಳ ಗರ್ಭ ತುಂಬಿದ ಹಸು. ಅದು ಈಗ ಎರಡು ಕಾಲು ಬರದೆ ಹಟ್ಟಿಯಲ್ಲಿ ನರಳಾಡ್ತಾ ಉಂಟು. ಅವರು ಪಾಪ ಭಾಳ ಕಷ್ಟಪಡ್ತಾ ಇದ್ದಾರೆ. ಈಗ ಈ ಸಮಸ್ಯೆ ಕೊಡಗಿನಾದ್ಯಂತ ಇರ್ಬೋದು ಅಂತೇಳಿ ನನ್ನ ಸಮ ನನ್ನ ಸಮಸ್ಯೆ ನನಗೆ ಶಂಕೆ ಇದೆ. ನಮ್ಮ ಕೊಡಗಿನಲ್ಲಿ ಸೌಲಭ್ಯಗಳ ಕೊರತೆ ಮತ್ತು ಸಿಬ್ಬಂದಿಗಳ ಕೊರತೆ ಎದ್ದು ಕಾಣ್ತಾ ಉಂಟು. ಸಿಬ್ಬಂದಿಗಳಂತೂ ಕ್ಯಾಲ್ಸಿಯಮ್ಮು ಒಂದು ವಿಷಯ ಬಿಟ್ಟರೆ ಏನೂ ಮಾತಾಡ್ತಾ ಇಲ್ಲ. ಅವರು ಬಂದು ನೋಡ್ತಾರೆ, ಹೋಗ್ತಾರೆ ಅಷ್ಟೇ. ಮತ್ತು ಕೆಲವರಿಗೆ ದನಗಳನ್ನ ಎತ್ತಿಂದ ಲಿಫ್ಟಿಂಗ್ ಮಿಷಿನ್ ಕೊಡ್ತಾರೆ, ಅದು ಲಿಫ್ಟಿಂಗ್ ಮಿಷಿನ್ನು ಅಂತ ಉಪಯೋಗಕ್ಕೆ ಬರ್ತಾ ಇಲ್ಲ. ನಮ್ಮ ಪಶುವೈದ್ಯ ಇಲಾಖೆಯವರು ದಯವಿಟ್ಟು ನಮ್ಮ ಈ ನನ್ನ ಮನವಿಗೆ ಸ್ಪಂದಿಸಿ ಕೊಡಗಿನಾದ್ಯಂತ ರಾಸುಗಳಿಗೆ ಕರು ಹಾಕುವ ಗರ್ಭಧರಿಸಿದ ಹಸುಗಳಿಗೆ ಏನು ತೊಂದರೆ ಆಗದಂತೆ ಸೂಕ್ತ ಕ್ರಮ ತಗೊಳ್ಬೇಕು ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಈಗಾಗಲೇ ನಾನು ನಮ್ಮ ಮಾನ್ಯ ಕೊಡಗಿನ ಇಬ್ಬರು ಶಾಸಕ ದ್ವಯರಿಗೆ ಈ ಬಗ್ಗೆ ಮನವಿ ಸಲ್ಲಿಸಿದ್ದೇನೆ. ಈ ಬಗ್ಗೆ ಸು ತಕ್ಷಣ ಒಳ್ಳೆಯ ಗಂಭೀರವಾಗಿ ಇದನ್ನು ತೆಗೆದುಕೊಂಡು ಒಳ್ಳೆಯ ಕ್ರಮ ತಗೊಳ್ಬೇಕು ಅಂತೇಳಿ ನಾನು ಶಾಸಕರಲ್ಲಿ ಹಾಗೂ ಇಲಾಖೆಯವರಲ್ಲಿ ಕಳಕಳಿಯಿಂದ ರೈತರ ಪರವಾಗಿ ಮನವಿ ಮಾಡ್ತೇನೆ.